ನಮಸ್ಕಾರ, ನಾನು ನಿಮ್ಮ JyothirVasthu ಖ್ಯಾತಿಯ ಮಣಿಕಂಠ ಭಟ್. ಪ್ರಮುಖವಾಗಿ ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನು ಅಂತಂದರೆ, ಈ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇರುವಂಥ ಗೊಂದಲಗಳು ಏನಂತಂದರೆ, ಒಂದೊಂದು ಯೂಟ್ಯೂಬರ್ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ, ಮತ್ತೆ ಒಂದೊಂದು ನ್ಯೂಸ್ ಚಾನಲಲ್ಲಿ ಒಂದೊಂದು ಥರ ಇದೆ. ಈ ಎಲ್ಲ ಜನಸಾಮಾನ್ಯರಿಗೂ ಒಂಥರ ಗೊಂದಲದ ಗೂಡಾಗೋಗಿದೆ. ನಾವು ನಿಜವಾಗ್ಲೂ ಯಾವತ್ತು ಈ ಹಬ್ಬವನ್ನು ಆಚರಣೆ ಮಾಡಬೇಕು, ಮತ್ತೆ ಈ ವರಮಹಾಲಕ್ಷ್ಮಿ ವ್ರತ ಅನ್ನೋದು ನಿಜವಾಗ್ಲೂ ಹಬ್ಬವೋ ಅಥವಾ ವ್ರತವೋ? ಮತ್ತೆ ಇನ್ನೊಂದಷ್ಟು ಜನ ಹೇಳ್ತಾ ಇದ್ದಾರೆ, ಈ ರಜಸ್ವಾಲೆ ಆದವರು ಕೂಡ ಈ ವ್ರತವನ್ನು ಮಾಡಬಹುದು ಅಂತ, ಪೂಜೆಯನ್ನು ಮಾಡಬಹುದು ಅಂತ. ನಿಜವಾಗ್ಲೂ ಈ ರೀತಿ ಮಾಡಬಹುದಾ? ಇದರ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ಈ ವರಮಹಾಲಕ್ಷ್ಮಿ ವ್ರತ. ಈ ವರಮಹಾಲಕ್ಷ್ಮಿ ಅನ್ನೋದು ಒಂದು ವ್ರತ ಆಗಿದೆ. ಇದನ್ನ ಸೂತ ಮುನಿಗಳು ಮತ್ತು ಶೌನಕಾದಿಗಳ ವಿವರಣೆಯಲ್ಲಿ ಬರುತ್ತೆ. ಅದರಲ್ಲಿ ಸಾಕ್ಷಾತ್ ಪರಮೇಶ್ವರ ಪಾರ್ವತಿಗೆ ಉಪದೇಶಿಸಿದಂತ ಈ ವ್ರತ ಆಗಿದೆ. ಸಾಕ್ಷಾತ್ ಪರಮೇಶ್ವರನೇ ಪಾರ್ವತಿಗೆ ಉಪದೇಶ ಮಾಡಿದಂತ ಈ ವ್ರತ ಆಗಿದೆ. ಈ ವ್ರತದ ಬಗ್ಗೆ ಆ ವ್ರತದ ಕಥೆಯಲ್ಲೇ ಸಂಪೂರ್ಣವಾಗಿ ಉಲ್ಲೇಖ ಆಗಿದೆ. ಏನಂತ ಅಂದ್ರೆ, ಈ ವ್ರತವನ್ನ ಯಾವತ್ತು ಮಾಡಬೇಕು? ಈ ವ್ರತವನ್ನ ಶ್ರಾವಣ ಮಾಸದ ಪೌರ್ಣಮಿಗೂ ಮುಂಚೆ ಬರುವಂತ ಶುಕ್ರವಾರ ಈ ವ್ರತವನ್ನ ಮಾಡಬೇಕು. ಯಾವಾಗಲೂ ಪ್ರತಿ ವರ್ಷನೂ ಈ ಎರಡನೇ ಶುಕ್ರವಾರ ಪೌರ್ಣಮಿಗೆ ಮುಂಚೆ ಬರ್ತಾ ಇತ್ತು. ಸಾಮಾನ್ಯವಾಗಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ಕೊಂಡು ಎಲ್ಲರೂ ಬರ್ತಾ ಇದ್ರು. ಆದರೆ ಈ ವರ್ಷ ಪೌರ್ಣಮಿಗೆ ಮುಂಚೆ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಬರ್ತಾ ಇದೆ. ಆದ್ರಿಂದ ಸುಮಾರು ಜನರಿಗೆ ಗೊಂದಲ, ಯಾವ ದಿನ ಮಾಡಬೇಕು ಅಂತ. ಖಂಡಿತ ಯಾವುದೇ ಗೊಂದಲವನ್ನ ಇಟ್ಕೊಂಬೇಡಿ. ನೀವು ವರಮಹಾಲಕ್ಷ್ಮಿ ವ್ರತವನ್ನ ಆಚರಣೆ ಮಾಡಿದ್ದೇ ಆದರೆ ನೀವು ಶ್ರಾವಣ ಮಾಸದ ಪೌರ್ಣಮಿಯ ಮುಂಚೆ ಬರುವಂತ 8ನೇ ತಾರೀಕು ಶುಕ್ರವಾರ ಈ ದಿನದಂದೇ ವರಮಹಾಲಕ್ಷ್ಮಿ ವ್ರತವನ್ನ ಆಚರಣೆ ಮಾಡಬೇಕು. ಮತ್ತೆ ಇನ್ನೊಂದಷ್ಟು ಜನ ಬೃಹಸ್ಪತಿಗಳು ಟಿವಿ ಚಾನೆಲ್ ಕೂತ್ಕೊಂಡು ಹೇಳ್ತಾ ಇದ್ರು, 8ನೇ ತಾರೀಕು ಬಂದಿದೆ, ಇವತ್ತೇನಾದ್ರೂ ವ್ರತ ಮಾಡಿಬಿಟ್ರೆ ಡೈವರ್ಸ್ಗಳು ಜಾಸ್ತಿ ಆಗ್ಬಿಡುತ್ತೆ. ಖಂಡಿತ ಯಾವುದೇ ರೀತಿ ಇದನ್ನ ಮನಸ್ಸಿನಲ್ಲಿ ಇಟ್ಕೊಂಬೇಡಿ. ಇದಕ್ಕೆ ಯಾವುದೇ ರೀತಿ ಗೊಂದಲಕ್ಕೆ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ಲೇಬೇಡಿ. ಈ ರೀತಿ ಖಂಡಿತ ಎಲ್ಲೂ ಇಲ್ಲ. ನೀವು ಪರಿಶುದ್ಧವಾದ ಮನಸ್ಸಿನಿಂದ ಆ ಮಹಾಲಕ್ಷ್ಮಿಯನ್ನ ಆ ದಿನವೇ ಪೂಜೆ ಮಾಡಿದ್ದೆ ಅಂದರೆ ಖಂಡಿತವಾಗಿ ಮಹಾಲಕ್ಷ್ಮಿಯು ನಿಮ್ಮ ಕೋರದ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸ್ತಾರೆ. ಇದರಲ್ಲಿ ಯಾವುದೇ ರೀತಿ ಸಂಶಯವೇ ಇಲ್ಲ. ಇದನ್ನು ನಾನು ಹೇಳ್ತಾ ಇಲ್ಲ, ಸಾಕ್ಷಾತ್ ಪರಮೇಶ್ವರನೇ ಈ ವ್ರತದ ಕಥೆಯಲ್ಲಿ ಉಲ್ಲೇಖ ಮಾಡಿದ್ದಾನೆ. ಪಾರ್ವತಿಗೆ ಹೇಳ್ತಾ ಇದ್ದಾನೆ. ಸಾಕ್ಷಾತ್ ಪರಮೇಶ್ವರನ ಏನು ಉಲ್ಲೇಖ ಮಾಡಿದ್ದಾನೆ ಅದರ ನಂಬಿಕೆಯ ಮೇಲೆ ಆ ಪರಮೇಶ್ವರ ಮಾತಿನ ಮೇಲೆ ನೀವು ಪೌರ್ಣಮಿಯ ಪೂರ್ವದಲ್ಲಿ ಬರುವಂತ 8ನೇ ತಾರೀಕು ಶುಕ್ರವಾರವೇ ಈ ವ್ರತವನ್ನ ಆಚರಣೆ ಮಾಡಬೇಕು. ಅನಿವಾರ್ಯ ಕಾರ್ಯದಲ್ಲಿ, ಅನಿವಾರ್ಯ ಕಾರಣದಲ್ಲಿ ಹೆಣ್ಣು ಮಕ್ಕಳು ರಜಸ್ವಾಲೆ ಏನಾದರೂ ಆದರೆ ಆಗ ಮಾತ್ರ ಅದನ್ನು ಮುಂದಿನ ಶುಕ್ರವಾರವೂ ಕೂಡ ಆಚರಣೆ ಮಾಡಬಹುದು. ಆದರೆ ನೀವು ನಿಜವಾಗ್ಲೂ ವ್ರತವನ್ನು ಆಚರಣೆ ಮಾಡಬೇಕಾಗಿರುವಂಥ ದಿನಾಂಕ 8ನೇ ತಾರೀಕು ಶುಕ್ರವಾರವೇ ಆಗಿದೆ. ಇದರಲ್ಲಿ ಯಾವುದೇ ರೀತಿ ಸಂದೇಹವನ್ನು ಇಟ್ಕೊಂಬೇಡಿ. ಮೊದಲನೇದಾಗಿ ಪುನಃ ಮತ್ತೊಂದಷ್ಟು ಜನ ಗೊಂದಲ ಇಟ್ಕೊಂಡಿದ್ದಾರೆ. ಈ ರಜಸ್ವಾಲೆಯಾದ ಸಂದರ್ಭದಲ್ಲಿ ನಾವು ವ್ರತವನ್ನು ಮಾಡಬೇಕಾ? ಕೆಲವೊಬ್ರು ಮಾಡಿ ಅಂತ ಹೇಳ್ತಾ ಇದ್ದಾರೆ, ಕೆಲವೊಬ್ರು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಏನ್ ಮಾಡುವಂಥದ್ದು? ಈಗ ಪ್ರಮುಖವಾಗಿ ನಾವು ವ್ರತವನ್ನಾಗಲಿ ಅಥವಾ ಪೂಜೆಯನ್ನಾಗಲಿ ಮಾಡಬೇಕಾದ್ರೆ ನಾವು ನಿಯಮವನ್ನು ತಿಳ್ಕೊಬೇಕಾಗತ್ತೆ. ಆ ಪೂಜೆಯನ್ನು ಮಾಡಬೇಕಾದ್ರೆ ಏನ್ ನಿಯಮ ಇದೆ, ಆ ವ್ರತವನ್ನು ಮಾಡಬೇಕಾದ್ರೆ ಏನು ನಿಯಮ ಇದೆ ಅಂತ. ತ್ರಿಕರಣ ಶುದ್ಧಿಯಿಂದ ಪೂಜೆಯನ್ನು ಮಾಡಿ ಅಂತ ಹೇಳ್ತಾರೆ. ತ್ರಿಕರಣ ಅಂದ್ರೆ ಕಾಯ, ವಾಚ, ಮನಸ. ಮೊದಲನೇದಾಗಿ ನಾವು ಪೂಜೆ ಮಾಡಬೇಕಾದ್ರೆ ದೇಹ ಶುದ್ಧಿ ಆಗಿರಬೇಕು, ಪರಿಶುದ್ಧವಾಗಿರ್ಬೇಕು ದೇಹ. ಸೊ ಆದ್ರಿಂದ ಪ್ರಮುಖವಾಗಿ ವ್ರತವನ್ನು ಮಾಡಬೇಕಾದ್ರೆ ಧರ್ಮಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆ ರೀತಿಯಾಗಿ ದೇಹ ಶುದ್ಧಿ ಇರಬೇಕು ಮತ್ತು ಮನಸ್ಸು ಶುದ್ಧಿ ಇರಬೇಕು. ಅಂತ ಸಂದರ್ಭದಲ್ಲಿ ವ್ರತವನ್ನು ಮಾಡಬೇಕು. ಆದ್ರಿಂದ ಇದು ಎಲ್ಲ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ನಿಮಗೆ ಯಾವಾಗ ದೇಹ ಶುದ್ಧಿಯಾಗಿದೆ ಮತ್ತೆ ಮನಸ್ಸು ಶುದ್ಧಿಯಾಗಿದೆ ಅನ್ನೋ ಭಾವನೆ ಬರುತ್ತೋ ಆಗ ಈ ವ್ರತವನ್ನು ಮಾಡಿ. ಅದರಲ್ಲಿ ಯಾವುದೇ ಗೊಂದಲಗಳು ಬೇಡ. ಈ ರೀತಿಯಾಗಿ ಜನಸಾಮಾನ್ಯರಿಗೆ ಯಾವುದೇ ರೀತಿ ಗೊಂದಲ ಇಟ್ಕೊಂಡಿರ ಭಕ್ತಿ ಶ್ರದ್ಧೆ ಇದೆ ವ್ರತವನ್ನು ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು.